ವೀಕ್ಷಕರೇ, ನಿಮ್ಮೆಲ್ಲರಿಗೂ Sutta Muttalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದು ಕಾಲದಲ್ಲಿ ಸಣ್ಣ ಮರುಭೂಮಿ ಪಟ್ಟಣ ಆಗಿತ್ತು. ಈಗ ನಾವೀನ್ಯತೆ ಮತ್ತು ಐಷಾರಾಮಿಗಳ ಜಾಗತಿಕ ಐಕಾನ್ ಆಗಿದೆ. ಕೆಲವೇ ದಶಕಗಳಲ್ಲಿ ಮರಳಿನಿಂದ ಗಗನಚುಂಬಿ ಕಟ್ಟಡಗಳಾಗಿ ಬೆಳೆದ ದುಬೈ ನಗರದ ಕಥೆ ಇದು. ಆಯಿಲ್ನಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ವರೆಗೆ, ವ್ಯಾಪಾರದಿಂದ ಪ್ರವಾಸೋದ್ಯಮದವರೆಗೆ ದುಬೈ ವಿಶ್ವದಲ್ಲಿ ವೇಗವಾಗಿ ಬೆಳೀತಿರೋ ನಗರಗಳಲ್ಲಿ ಒಂದಾಗಿದೆ. ಇದು ಹೇಗಾಗಿದೆ, ಇದರ ಹಿನ್ನೆಲೆ ಏನು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ದುಬೈ ಇಂದು ವಿಶ್ವದ ಅತ್ಯಂತ ಸುಂದರವಾದ ಸ್ಥಳಗಳಲ್ಲಿ ಒಂದಾಗಿದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸರಿಯಾದ ರಸ್ತೆಗಳಿಲ್ಲದ ಸ್ಥಳದಲ್ಲಿ ಕೇವಲ ಮೂವತ್ತು ವರ್ಷದಲ್ಲಿ ಇದೇ ಸ್ಥಳ ಮರುಭೂಮಿಯಿಂದ ಅಭಿವೃದ್ಧಿ ಹೊಂದಿ ವಿಶ್ವದ ಅತ್ಯಂತ ಅಭಿವೃದ್ಧಿ ಹೊಂದಿದ ಮತ್ತು ಮುಂದುವರಿದ ನಾಗರಿಕತೆಯಾಗಿ ರೂಪುಗೊಂಡಿರೋದನ್ನು ನೋಡಿ ಇಡೀ ಜಗತ್ತು ಆಶ್ಚರ್ಯಚಕಿತವಾಗಿದೆ. ಜನರು ದುಬೈ ಬಗ್ಗೆ ಮಾತಾಡುವಾಗಲೆಲ್ಲ ಇಡೀ ದುಬೈ ತೈಲದ ಹಣದಿಂದ ಮಾಡಲ್ಪಟ್ಟಿದೆ ಅಂತ ಭಾವಿಸ್ತಾರೆ. ವೀಕ್ಷಕರೇ, ನಿಮಗೆ ಆಶ್ಚರ್ಯ ಆಗ್ಬೋದು, ತೈಲ ಮತ್ತು ಅನಿಲದಿಂದ ಇವತ್ತು ದುಬೈ ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಆಗ್ತಾ ಇರೋದು ಒಂದು ಪರ್ಸೆಂಟ್ಗಿಂತ ಕಡಿಮೆ ಅಂದರೆ ನೀವು ನಂಬಲೇಬೇಕಾಗುತ್ತಾ. ದುಬೈನಲ್ಲಿ ತೈಲವನ್ನು ಕಂಡುಹಿಡಿದಿದ್ದು ಕೇವಲ ಐವತ್ತು ವರ್ಷಗಳಿಂದ. ಇದು ಈ ಆಧುನಿಕ ಮಹಾನಗರವನ್ನು ನಿರ್ಮಾಣ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇಂದು ದುಬೈನ ಪ್ರತಿಯೊಬ್ಬ ನಾಗರಿಕನೂ ಕೂಡ ಅಮೆರಿಕ ಆಗಲಿ ಅಥವಾ ಯುರೋಪಿಯನ್ ಪ್ರಜೆಗಳಾಗಲಿ ಊಹಿಸಲಿಕ್ಕೆ ಸಾಧ್ಯ ಆಗದೇ ಇರೋ ರೀತಿಯಲ್ಲಿ ಜೀವನ ನಡೆಸಿದ್ದಾರೆ. ದುಬೈ ಇಂದು ಪ್ರಪಂಚದಲ್ಲಿ ಪ್ರವಾಸೋದ್ಯಮದ ಪವಾಡವನ್ನೇ ಸೃಷ್ಟಿ ಮಾಡಿದೆ. ಪ್ರಪಂಚದ ಪ್ರತಿಯೊಂದು ಮೂಲೆಯಿಂದ ಜನ ಅಲ್ಲಿಗೆ ಬರ್ತಾರೆ. ದುಬೈನಲ್ಲಿಂದು ತೈಲೇತರ ಖಾಸಗಿ ವಲಯ ಅಂತಂದರೆ ಅದು ಪ್ರವಾಸೋದ್ಯಮ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷವೊಂದರಲ್ಲೇ ಒಂದು ಕೋಟಿ ತೊಂಬತ್ತು ಲಕ್ಷ ಜನ ಪ್ರವಾಸೋದ್ಯಮಕ್ಕೆ ಅಂತಲೇ ದುಬೈಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಭಾರತದ ಡೆಲ್ಲಿಗಿಂತ ಚಿಕ್ಕದಾದರೂ ಕೂಡ ದುಬೈ ಮಾತ್ರ ಭಾರತಕ್ಕಿಂತ ಹೆಚ್ಚಿನ ಪ್ರವಾಸಿಗರನ್ನ ಆಕರ್ಷಣೆ ಮಾಡುತ್ತೆ. ಇಲ್ಲಿ ಪ್ರಶ್ನೆ ಏನು ಅಂದರೆ, ಈ ಮರುಭೂಮಿ ಪ್ರಪಂಚದ ಮುಂದೆ ಪ್ರವಾಸೋದ್ಯಮ ಪವಾಡವಾಗಲಿಕ್ಕೆ ಏನು ಮಾಡ್ತಾ ಇದೆ? ಅಲ್ಲಿನ ರಾಜ ದುಬೈನ ಆರ್ಥಿಕತೆಯನ್ನು ತೈಲದ ಮೇಲೆ ಮಾತ್ರ ಅವಲಂಬನೆ ಮಾಡದಿರೋ ಹಾಗೆ ಹೇಗೆ ಮಾಡ್ತಾರೆ? ಈ ಅದ್ಭುತ ಕಥೆಯಿಂದ ಭಾರತ ಏನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ವೀಕ್ಷಕರೇ, ಇಲ್ಲಿ ಬೆಳವಣಿಗೆ ಅರ್ಥ ಆಗಬೇಕು ಅಂದರೆ ಇಲ್ಲಿ ಜಿಯೋಗ್ರಫಿ ಅರ್ಥ ಮಾಡ್ಕೋಬೇಕಾಗುತ್ತಾ. ಇಲ್ಲಿನ ಯು ಎ ಇನಲ್ಲಿ ಏಳು ಎಮಿರೇಟ್ಗಳಿದ್ದಾವೆ. ಮುಸ್ಲಿಂ ಜಗತ್ತಿನಲ್ಲಿ ಒಬ್ಬ ರಾಜ ಅಥವಾ ಉನ್ನತ ಹುದ್ದೆಯಲ್ಲಿರೋ ಎಮೀರ್ ಆಳೋ ಒಂದು ಪ್ರದೇಶವನ್ನು ಎಮಿರೇಟ್ ಅಂತ ಕರಿತೀವಿ. ಯು ಎ ಇನಲ್ಲಿರೋ ಏಳು ಎಮಿರೇಟ್ಗಳು ಯಾವುವು ಅಂತಂದರೆ Abu Dhabi, Dubai, Sharjah, Ajman, Umm Al Quwain, Fujairah ಮತ್ತು ರಸಲ್ ಖೈಮಾ. ಭಾರತದಲ್ಲಿ ಹೇಗೆ ರಾಜ್ಯಗಳಿದಾವೋ ಹಾಗೆ ಎಮಿರೇಟನ್ನು ರೂಪಿಸೋದಕ್ಕೆ ವಿಭಿನ್ನ ಸಾಮ್ರಾಜ್ಯಗಳು ಒಟ್ಟಾಗಿ ಸೇರಿ ಯು ಎ ಇ ಅಂತ ಮಾಡ್ಕೊಂಡಿರೋದು. ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ದುಬೈ ಒಂದು ಸಣ್ಣ ಮೀನುಗಾರಿಕಾ ಪಟ್ಟಣ ಆಗಿತ್ತು. ಅಲ್ಲಿನ ಜನ ಒಂಟೆಗಳ ಮೇಲೆ ಅಲ್ದಾಡ್ತಾ ಇದ್ರು. ಇವಾಗಿನ ಯು ಎ ಇನಲ್ಲಿರೋ ಎಲ್ಲ ಎಮಿರೇಟ್ಗಳು ಸ್ವತಂತ್ರ ಸಾಮ್ರಾಜ್ಯಗಳಂತೆ ಕಾರ್ಯನಿರ್ವಹಿಸ್ತಾ ಇದ್ವು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಫಸ್ಟ್ ಕಮರ್ಷಿಯಲ್ ಕ್ರೂಡ್ ಆಯಿಲನ್ನು ಅಬುಧಾಬಿಯಲ್ಲಿ ಕಂಡುಹಿಡಿಯಲಾಗುತ್ತೆ. ಈ ಆಯಿಲಿಂದ ಬರೋ ರೆವೆನ್ಯೂವನ್ನು ಸಾವಿರದ ಒಂಬೈನೂರ ಅರವತ್ತು ಮತ್ತು ಎಪ್ಪತ್ತೊಂದರ ಮಧ್ಯೆ ಅವ್ರ ರೋಡು, ಏರ್ಪೋರ್ಟ್ಸು ಮತ್ತು ಹಾಸ್ಪಿಟಲ್ಸ್, ಸ್ಕೂಲ್ಸ್ ಎಲ್ಲ ಕಟ್ಟೋದಕ್ಕೆ, ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದಕ್ಕೆ ಯೂಸ್ ಮಾಡ್ಕೊತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏಳು ಎಮಿರೇಟ್ಗಳನ್ನು ಒಗ್ಗೂಡಿಸಿ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಚನೆ ಮಾಡಲಾಗುತ್ತೆ. ಇಲ್ಲಿ ಅಬುಧಾಬಿ ಮಾತ್ರ ಅಲ್ಲದೆ ಒಟ್ಟಾರೆಯಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್ನಾದ್ಯಂತ ತೈಲ ಬಾವಿಗಳು ಸಿಕ್ಕಿದ್ರಿಂದ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ತೊಂಬತ್ತರವರೆಗಿನ ಅವರ ಬೆಳವಣಿಗೆಗೆ ಇದು ಮುನ್ನುಡಿಯಾಗುತ್ತೆ. ಇವತ್ತು ಎಂಟೈರ್ ಯು ಎ ಇ ರೀಜನಲ್ಲಿ ಅವೈಲೇಬಲ್ ಇರೋ ಆಯಿಲ್ ಎಷ್ಟು ಅಂತಂದರೆ ನೂರ ಹನ್ನೊಂದರಿಂದ ನೂರ ಹದಿಮೂರು ಬಿಲಿಯನ್ ಬ್ಯಾರಲ್ಸ್ ಮಾತ್ರ. ಅದರಲ್ಲಿ ಅಬುಧಾಬಿನಲ್ಲಿ ತೊಂಬತ್ತೆರಡು, ದುಬೈನಲ್ಲಿ ನಾಲ್ಕು ಮತ್ತು ಶಾರ್ಜಾದಲ್ಲಿ ಒನ್ ಪಾಯಿಂಟ್ ಫೈವ್ ಬಿಲಿಯನ್ ಇದೆ. ನೋಡಿ, ಈ ಚಾರ್ಟ್ನ ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ. ಪ್ರಪಂಚದಲ್ಲಿರೋ ಟಾಪ್ ಟೆನ್ ಆಯಿಲ್ ರಿಸರ್ವ್ಡ್ ದೇಶಗಳಲ್ಲಿ ಮೊದಲನೇದು ವೆನಿಜುವೆಲಾ ಬರುತ್ತೆ, ಎರಡನೇದು ಸೌದಿ ಅರೇಬಿಯಾ, ಮೂರನೇದು ಇರಾನ್, ನಾಲ್ಕನೇದು ಕೆನಡಾ ಬರುತ್ತೆ, ಐದನೇ ಪ್ಲೇಸಲ್ಲಿ ಇರಾಕ್ ಇದೆ, ಆರನೇ ಪ್ಲೇಸಲ್ಲಿ ಯು ಎ ಇದೆ. ಅಂದರೆ ಇದರಿಂದ ಎಂಟೈರ್ ಯು ಎ ಇನಲ್ಲಿರೋ ಆಯಿಲ್ ಪ್ರಮಾಣ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಪ್ರಪಂಚದಲ್ಲಿ ತೈಲದ ಭವಿಷ್ಯವನ್ನು ಅರಿತಿದ್ದ ಮತ್ತು ತೈಲದ ನಿಕ್ಷೇಪಗಳು ಕೆಲವೇ ವರ್ಷಗಳಲ್ಲಿ ಖಾಲಿ ಆಗ್ತವೆ ಅಂತ ತಿಳಿದಿದ್ದ ದುಬೈನ ರಾಜ ತೈಲವನ್ನು ಮೀರಿ ಇನ್ನೂ ಅನೇಕ ಆದಾಯದ ಮೂಲಗಳನ್ನು ಗಳಿಸಬೇಕಾಗುತ್ತೆ ಅಂತ ಅರ್ಥ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರನೇ ಅವರು ತೈಲದ ಮೇಲೆ ಅವಲಂಬಿತವಾಗಿಲ್ಲದ ರಾಜ್ಯವನ್ನು ಕಟ್ಟೋದಕ್ಕೆ ನಿರ್ಧರಿಸಿದ್ದು. ಮೊದಲನೇದಾಗಿ ದುಬೈಯನ್ನು ವ್ಯಾಪಾರದ ಹಬ್ ಮಾಡೋದಕ್ಕೆ ಕಾರಣ ಏನು ಅಂದರೆ, ಭೌಗೋಳಿಕವಾಗಿ ದುಬೈ ಪರ್ಷಿಯನ್ ಕೊಲ್ಲಿಯ ಪ್ರವೇಶ ದ್ವಾರ ಆಗಿದೆ. ಎರಡನೇದಾಗಿ ಇದು ಪರ್ಷಿಯನ್ ಕೊಲ್ಲಿಯ ಪ್ರವೇಶ ದ್ವಾರ ಆಗಿರೋದ್ರಿಂದ ದುಬೈ ಅರೇಬಿಯನ್ ಕೊಲ್ಲಿ ಮತ್ತು ಭಾರತೀಯ ಉಪಖಂಡವನ್ನು ಸಂಪರ್ಕಿಸುತ್ತೆ. ಮತ್ತು ಮುಖ್ಯವಾಗಿ ದುಬೈ ಏಷ್ಯಾ, ಯುರೋಪ್ ಮತ್ತು ಆಫ್ರಿಕಾಗೆ ಸಾರಿಗೆ ಕೇಂದ್ರ ಆಗಿರುತ್ತೆ. ಅಂದರೆ ಈ ಮೂರು ಖಂಡಗಳ ನಡುವೆ ಯಾವುದೇ ಹಡಗು ವ್ಯಾಪಾರ ಮಾಡಬೇಕು ಅಂತಂದರೆ ದುಬೈ ಅದರ ಕೇಂದ್ರ ಬಿಂದು ಆಗಿರುತ್ತೆ. ಇದರಿಂದ ಮೂರು ಖಂಡಗಳಿಂದ ಬರೋ ಎಲ್ಲ ಹಡಗುಗಳು ದುಬೈಲಿ ನಿಲ್ತವೆ. ಇದರಿಂದ ದುಬೈ ವಿಶ್ವದ ಅತ್ಯಂತ ಪ್ರಮುಖ ವ್ಯಾಪಾರ ಮಾರ್ಗದಲ್ಲಿದೆ. ಇದನ್ನು ಮನಗಂಡ ದುಬೈ ರಾಜ ವಿಶ್ವದ ಅತ್ಯಂತ ಅಡ್ವಾನ್ಸ್ಡ್ ಟ್ರಾನ್ಸ್ಶಿಪ್ಮೆಂಟ್ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಇದನ್ನೀಗ ಜಬಲ್ ಅಲಿ ಬಂದರು ಅಂತ ಕರೀತಾರೆ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅವ್ರು ಶುರು ಮಾಡ್ತಾರೆ. ವೀಕ್ಷಕರೇ, ವಿಶ್ವದ ಟಾಪ್ ಟೆನ್ ಬಂದರುಗಳಲ್ಲಿ ಇವತ್ತು ಜಬಲ್ ಅಲಿ ಕೂಡ ಒಂದು. ಇಲ್ಲಿ ಗೋಡೌನ್ಸ್ ಇದೆ, ಕಲ್ಲಿದ್ದಲು ಸಂಗ್ರಹಣಾ ಸೌಲಭ್ಯಗಳನ್ನು ಇಲ್ಲಿ ಒದಗಿಸಲಾಗಿದೆ. ಇದು ವಿಶ್ವದ ಸಾವಿರಾರು ಹಡಗುಗಳಿಗೆ ಲಾಜಿಸ್ಟಿಕ್ಸ್ ಸೇವೆಯನ್ನು ಒದಗಿಸುತ್ತೆ. ಇದರ ಜೊತೆಗೆ ಜಬಲ್ ಅಲಿ ಬಂದರು ಸರಕುಗಳ ವ್ಯಾಪಾರಕ್ಕಾಗಿ ವಿಶ್ವದ ಅತ್ಯಾಧುನಿಕ ಸಂಗ್ರಹಣಾ ಸೌಲಭ್ಯವನ್ನು ಒದಗಿಸುತ್ತೆ. ವೀಕ್ಷಕರೇ, ಕಾರ್ಗೋ ಟ್ರೇಡ್ ಬೆಳಿಬೇಕು ಅಂತಂದರೆ ಮುಖ್ಯವಾಗಿ ಸ್ಟೋರೇಜ್ ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆಗೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂತಂದರೆ ಇವಾಗ ಫಾರ್ಮಾಸ್ಯೂಟಿಕಲ್ಸ್ ಇರ್ಬೋದು, ಚಾಕ್ಲೇಟ್ಸ್ ಇರ್ಬೋದು, ಮತ್ತು ಈ ಕಾಸ್ಮೆಟಿಕ್ಸ್ ಇರ್ಬೋದು, ಇದಕ್ಕೆಲ್ಲ ಒಂದು ಪ್ರಾಪರ್ ಸ್ಟೋರೇಜ್ ಬೇಕಾಗುತ್ತೆ. ಜಬಲ್ ಅಲಿ ಪೋರ್ಟ್ ವಿಶ್ವದಲ್ಲೇ ಅಡ್ವಾನ್ಸ್ಡ್ ಸ್ಟೋರೇಜ್ ಸಿಸ್ಟಮನ್ನು ಹೊಂದಿದೆ. ಪ್ರಪಂಚದ ಕಂಟೈನರ್ ಕಾರ್ಗೋ ಶಿಪ್ ಟ್ರಾಫಿಕಲ್ಲಿ ಟೆನ್ ಪರ್ಸೆಂಟ್ ಬರೀ ಜಬಲ್ ಅಲಿ ಮೇಂಟೈನ್ ಮಾಡುತ್ತೆ. ಇವೆಲ್ಲ ಕಾರಣಗಳಿಗೋಸ್ಕರ ಜಬಲ್ ಅಲಿ ಪೋರ್ಟ್ ವಿಶ್ವದ ಟಾಪ್ ಟೆನ್ ಲಿಸ್ಟಲ್ಲಿರೋದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದುಬೈನ ಬಂದರುಗಳನ್ನು ಒಳಗೊಂಡಿರೋ ಸಾರಿಗೆ ಮತ್ತು ಲಾಜಿಸ್ಟಿಕ್ಸ್ ವಲಯ ಜಿ ಡಿ ಪಿಗೆ ಹನ್ನೆರಡು ಪರ್ಸೆಂಟ್ ಕೊಡುಗೆ ನೀಡಿದೆ. ಇದರ ನಂತರ ದುಬೈ ಫ್ರೀ ಝೋನ್ಗಳ ಮೇಲೆ ಜಾಸ್ತಿ ಫೋಕಸ್ ಮಾಡಲಿಕ್ಕೆ ಶುರು ಮಾಡ್ತು. ಇದರಿಂದ ವಿಶ್ವದ ಅತಿ ದೊಡ್ಡ ಕಂಪನಿಗಳು ತಮ್ಮ ಲಕ್ಷ ಕೋಟಿಗಳನ್ನು ಹೂಡಿಕೆ ಮಾಡೋದಕ್ಕೆ ದುಬೈನಲ್ಲಿ ಸ್ಟಾರ್ಟ್ ಮಾಡ್ತವೆ. ಜಗತ್ತಿನ ಮುಕ್ತ ವಲಯ ವ್ಯಾಪಾರಗಳಿಗೆ ಇವತ್ತು ದುಬೈ ಕೊಡೋಷ್ಟು ಸೌಲಭ್ಯವನ್ನು ಬೇರೆ ಯಾವುದೇ ದೇಶ ಕೊಡೋದಿಲ್ಲ. ಇದಕ್ಕೆ ಉದಾಹರಣೆ ಅಂದರೆ ಒಂದು ಭಾರತೀಯ ಕಂಪನಿ ಎಮಿರೇಟಿಯ ಕಂಪನಿಯ ಸಹಾಯ ಇಲ್ಲದೆ ದುಬೈಲಿ ತನ್ನ ಕಂಪನಿ ಸ್ಥಾಪನೆ ಮಾಡ್ಬೋದು. ಇದರ ಹಂಡ್ರೆಡ್ ಪರ್ಸೆಂಟ್ ಮಾಲೀಕತ್ವ ಭಾರತೀಯ ಕಂಪನಿದೇ ಆಗಿರುತ್ತೆ. ನಾವು ಹಾಕಿದ ಬಂಡವಾಳಕ್ಕೆ ಲಾಭವನ್ನು ನೂರಕ್ಕೆ ನೂರು ಪರ್ಸೆಂಟ್ ವಾಪಸ್ ಕೊಡುತ್ತೆ. ಅಂದರೆ ನೀವು ನಿಮ್ಮ ಲಾಭದ ಹಂಡ್ರೆಡ್ ಪರ್ಸೆಂಟನ್ನು ಯಾವುದೇ ತೆರಿಗೆ ಇಲ್ಲದೆ ನಿಮ್ಮ ತಾಯ್ನಾಡಿಗೆ ಕಳಿಸ್ಬೋದು. ಇದರಿಂದ ದುಬೈ ಹಂಡ್ರೆಡ್ ಪರ್ಸೆಂಟ್ ಆಮದು ಮತ್ತು ರಫ್ತು ತೆರಿಗೆ ವಿನಾಯಿತಿಯನ್ನು ಕೊಡುತ್ತೆ. ಅಂದರೆ ಇಲ್ಲಿ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಟ್ಯಾಕ್ಸ್ ಕೂಡ ಇರೋದಿಲ್ಲ. ಇದರಿಂದ ದುಬೈಲಿ ಕಾರ್ಪೊರೇಟ್ ಮತ್ತು ವೈಯಕ್ತಿಕ ಆದಾಯ ಎರಡರ ಮೇಲೂ ಕೂಡ ಯಾವುದೇ ತೆರಿಗೆ ಇರೋದಿಲ್ಲ. ಅದರಿಂದ ದುಬೈ ಸರ್ಕಾರ ನೀವು ದುಬೈಗೆ ಬನ್ನಿ, ಲಾಭ ಗಳಿಸಿ ಮತ್ತು ಲಾಭವನ್ನು ನೀವೇ ಇಟ್ಕೊಳ್ಳಿ ಅಂತ ಹೇಳುತ್ತೆ. ಇದರಿಂದ ದುಬೈಗಾಗೋ ಪ್ರಯೋಜನ ಅಂದರೆ ಬೇರೆ ಬೇರೆ ದೇಶಗಳಿಂದ ಕಂಪ್ನಿಗಳು ದುಬೈಗೆ ಬರಲಿಕ್ಕೆ ಶುರು ಮಾಡ್ತವೆ.
ದುಬೈ ಕೈಗಾರಿಕಾ ಹಬ್ಬಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಇವಾಗ ಯಾವುದೇ ಒಂದು ದೇಶಕ್ಕೆ ಒಂದು ಹೊಸ ಕಂಪ್ನಿ ಬರ್ತಾ ಇದೆ ಅಂತಂದರೆ ಅದ್ರ ಜೊತೆಗೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಬರುತ್ತೆ, ಟೆಕ್ನಾಲಜಿ ಬರುತ್ತೆ, ದುಬೈನ ಎಕಾನಮಿ ಡೈವರ್ಸಿಫೈ ಆಗುತ್ತೆ. ಇದರಿಂದ ಪ್ರವಾಸೋದ್ಯಮ, ಹಣಕಾಸು ಮತ್ತು ರಿಯಲ್ ಎಸ್ಟೇಟ್ನಂತಹ ವಲಯಗಳು ಸಾಂಪ್ರದಾಯಿಕ ಕೈಗಾರಿಕೆಗಳ ಜೊತೆ ಬೆಳೀತವೆ. ಯಶಸ್ವಿ ಕಂಪನಿಗಳ ಉಪಸ್ಥಿತಿ ವಿದೇಶಿ ಹೂಡಿಕೆಯನ್ನು ಆಕರ್ಷಣೆ ಮಾಡುತ್ತೆ. ಇಲ್ಲಿ ಹೊಸ ವ್ಯವಹಾರಗಳು, ಸ್ಥಳೀಯ ಮತ್ತು ವಲಸಿಗ ಜನಸಂಖ್ಯೆಗೆ ಉದ್ಯೋಗಗಳ ಸೃಷ್ಟಿ, ನಿರುದ್ಯೋಗವನ್ನು ಕಡಿಮೆ ಮಾಡುತ್ತೆ. ಮುಖ್ಯವಾಗಿ ಅಭಿವೃದ್ಧಿಶೀಲ ವ್ಯಾಪಾರ ವಾತಾವರಣ ಜಾಗತಿಕ ವೇದಿಕೆಯಲ್ಲಿ ಯು ಎ ಇಯ ಖ್ಯಾತಿಯನ್ನು ಹೆಚ್ಚಿಸುತ್ತೆ. ಈ ಎಲ್ಲ ಕಾರಣಗಳಿಂದ ದುಬೈ ಮುಕ್ತ ವಲಯ ತಂತ್ರವನ್ನು ರೂಪಿಸಿ ಇದರಲ್ಲಿ ಯಶಸ್ವಿಯಾಗಿರೋದು. ದುಬೈ ಬೆಳವಣಿಗೆ ಇನ್ನೊಂದು ಗುಟ್ಟೇನು ಅಂತಂದ್ರೆ ಇಲ್ಲಿನ ಪ್ರವಾಸೋದ್ಯಮ ಮತ್ತು ರಿಯಲ್ ಎಸ್ಟೇಟ್ ಮಾರ್ಕೆಟ್ ಅದ್ಭುತ ಯಶಸ್ಸನ್ನು ಕಂಡಿದೆ. ವೀಕ್ಷಕರ, ದುಬೈನಲ್ಲಿರೋ ಬುರ್ಜ್ ಖಲೀಫಾ ವಿಶ್ವದ ಅತಿ ಎತ್ತರದ ಕಟ್ಟಡ ಆಗಿದ್ದು ಇದರ ಎತ್ತರ ಎಂಟುನೂರ ಇಪ್ಪತ್ತೆಂಟು ಮೀಟರ್. ಇದು ಎರಡು ಸಾವಿರದ ಹತ್ತರಲ್ಲಿ ಪೂರ್ಣಗೊಂಡಿದೆ. ಈ ಬಿಲ್ಡಿಂಗ್ ಒಂದು ಮಿಶ್ರ ಬಳಕೆ ಕಟ್ಟಡ ಆಗಿದ್ದು ಅರ್ಮಾನಿ ಹೋಟೆಲ್ ದುಬೈ ಸೇರಿದಂತೆ ವಸತಿ, ವಾಣಿಜ್ಯ, ಆತಿಥ್ಯ ಸ್ಥಳಗಳನ್ನು ಇದು ಒಳಗೊಂಡಿದೆ. ಪಾಮ್ ಜುಮೇರಾ ದುಬೈನಲ್ಲಿರೋ ಒಂದು ದೊಡ್ಡ ಕೃತಕ ದ್ವೀಪ ಸಮೂಹ. ಇದು ಒಂಥರ ಕಾಂಡ ಮತ್ತು ಎಲೆಗಳನ್ನು ಹೊಂದಿರೋ ತಾಳೆ ಮರದ ಆಕಾರದಲ್ಲಿದೆ. ಪರ್ಷಿಯನ್ ಕೊಲ್ಲಿಯವರೆಗೆ ಇದು ವಿಸ್ತರಿಸಿದೆ. ಇದು ಐಷಾರಾಮಿ ಹೋಟೆಲ್ಗಳು, ವಸತಿ ಆಸ್ತಿಗಳು ಮತ್ತು ಅಟ್ಲಾಂಟಿಸ್ ಪಾಮ್ನಂತಹ ದುಬಾರಿ ರೆಸಾರ್ಟ್ಗಳಿಗೆ ಹೆಸರುವಾಸಿಯಾಗಿದೆ. ಇದೊಂದು ಜನಪ್ರಿಯ ತಾಣವಾಗಿದೆ ಅಷ್ಟೇ ಅಲ್ಲ, ಇದೊಂದು ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ದ್ವೀಪ ಅಂತ ಅನ್ಸ್ಕೊಂಡಿದೆ. ದುಬೈ ಮಾಲ್ ವಿಶ್ವದ ಅತಿ ದೊಡ್ಡ ಶಾಪಿಂಗ್, ಮನರಂಜನೆ ಮತ್ತು ವಿರಾಮ ತಾಣಗಳಲ್ಲಿ ಒಂದಾಗಿದೆ. ದುಬೈ ನಗರದ ಮಧ್ಯಭಾಗದಲ್ಲಿ ನೆಲೆಗೊಂಡಿರೋ ಇದು ಸಾವಿರದ ಇನ್ನೂರಕ್ಕೂ ಹೆಚ್ಚು ರಿಟೇಲ್ ಶಾಪ್ಸನ್ನು ಒಳಗೊಂಡಿದೆ. ದುಬೈ ಅಕ್ವೇರಿಯಂ ಮತ್ತು under water zoo, ice rink ಮತ್ತು ದುಬೈ ಫೌಂಟೇನ್ಗಳಂತಹ ಆಕರ್ಷಣೆಗಳಿಗೆ ಇದು ಹೆಸರುವಾಸಿಯಾಗಿದೆ. ಬ್ಲೂ ವಾಟರ್ಸ್ ಐಲ್ಯಾಂಡ್ ಇದು ದುಬೈನಲ್ಲಿರೋ ಮಾನವ ನಿರ್ಮಿತ ದ್ವೀಪ ಆಗಿದ್ದು ಐಕಾನಿಕ್ ಐನ್ ದುಬೈ ವೀಕ್ಷಣಾ ಚಕ್ರ ಸೇರಿದಂತೆ ಮನರಂಜನೆ, ವಸತಿ, ರಿಟೇಲ್ ಶಾಪಿಂಗಿಗೆ ಇದು ಹೆಸರುವಾಸಿಯಾಗಿದೆ. ಇದೊಂದು ಪಾಮ್ ಜುಮೇರಾ ಬೀಚ್ ನಿವಾಸದ ಕರಾವಳಿಯಿಂದ ದೂರದಲ್ಲಿರೋ ಒಂದು ರೋಮಾಂಚಕ ಜೀವನ ಶೈಲಿ ತಾಣ ಆಗಿದೆ. ದುಬೈ ಫ್ರೇಮ್ ದುಬೈನಲ್ಲಿರೋ ಒಂದು ದೈತ್ಯ ಚಿತ್ರ ಚೌಕಟ್ಟಿನ ಆಕಾರದ ರಚನೆಯಾಗಿದ್ದು ಇದು ನಗರದ ಭೂತಕಾಲ ಮತ್ತು ಅದರ ಆಧುನಿಕ ಭವಿಷ್ಯದ ವರ್ತಮಾನದ ನಡುವಿನ ಸಾಂಕೇತಿಕ ಸಂಕೇತವಾಗಿ ಇದು ಕಾರ್ಯನಿರ್ವಹಿಸುತ್ತೆ. ಇದು ಸಂದರ್ಶಕರಿಗೆ ನಗರದ ವಿಕಾಸದ ಬಗ್ಗೆ ಒಂದು ವಿಶಿಷ್ಟ ದೃಷ್ಟಿಕೋನವನ್ನು ನೀಡುತ್ತೆ. ಹಳೆಯ ದುಬೈ ಮತ್ತು ಹೊಸ ದುಬೈ ಎರಡರ ನೋಟಗಳನ್ನು ಅದರ ವೀಕ್ಷಣೆಯಿಂದ ಪಡೆಯಲಾಗುತ್ತೆ. ದುಬೈ ಮಧ್ಯ ಏಷ್ಯಾದಲ್ಲಿರೋದ್ರಿಂದ ಇಲ್ಲಿ ವಿಮಾನಗಳ ಫ್ಲೋ ಜಾಸ್ತಿ ಇರುತ್ತೆ. ದುಬೈ ತನ್ನ ವಿಮಾನ ನಿಲ್ದಾಣದಿಂದ ಸಾಕಷ್ಟು ಹಣ ಮಾಡುತ್ತೆ. ಯಾಕೆಂದರೆ ಪ್ರಪಂಚದಾದ್ಯಂತ ವಿಮಾನಗಳು ದುಬೈಲಿ ನಿಲ್ತವೆ ಮತ್ತು ದುಬೈ ವಿಮಾನ ನಿಲ್ದಾಣಕ್ಕೆ ಪಾರ್ಕಿಂಗ್ ಶುಲ್ಕವನ್ನು ಪೇ ಮಾಡ್ತವೆ. ಈ ಸ್ಥಳದ ಲಾಭವನ್ನು ಪಡೆಯೋದಕ್ಕೆ ದುಬೈ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ತನ್ನ ಮರುಭೂಮಿಯನ್ನು ಈ ರೀತಿ ಮಾಡಿದೆ. ದೂರದೃಷ್ಟಿ, ರಾಜಕೀಯ ಸ್ಥಿರತೆ, ಸಾಮಾಜಿಕ ಭದ್ರತೆ ಇಂತಹ ವಿಚಾರಗಳನ್ನು ದುಬೈಯನ್ನು ನೋಡಿ ವೆನಿಜುವೆಲಾದಂತಹ ದೇಶಗಳು ಕಲಿಯೋದು ಸಾಕಷ್ಟಿದೆ. ಇವತ್ತು ಪ್ರಪಂಚದ ನಂಬರ್ ಒನ್ ತೈಲ ನಿಕ್ಷೇಪ ಹೊಂದಿರತಕ್ಕಂಥ ವೆನಿಜುವೆಲಾ ಒಂದು ಹೊತ್ತು ಊಟಕ್ಕೂ ಕೂಡ ಸರ್ಕಸ್ ಮಾಡ್ತಾ ಇದೆ. ಹಾಗಾದರೆ ಭಾರತೀಯರಾದ ನಾವು ದುಬೈ ಬೆಳವಣಿಗೆಯನ್ನು ನೋಡಿ ಕಲಿಬೇಕಾಗಿರೋದೇನು? ಭಾರತ ಸಂಕೀರ್ಣ ಆಡಳಿತ ಪದರಗಳನ್ನು ಹೊಂದಿರತಕ್ಕಂಥ ಒಂದು ಪ್ರಜಾಪ್ರಭುತ್ವ ಆಗಿದ್ದರೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಸಮನ್ವಯದ ಅಗತ್ಯತೆ ಇದೆ, ವಿಶೇಷವಾಗಿ ದೀರ್ಘಕಾಲೀನ ಮೂಲಸೌಕರ್ಯ ಮತ್ತು ನಗರಾಭಿವೃದ್ಧಿ ಯೋಜನೆಗಳನ್ನು ಕಾರ್ಯಗತಗೊಳಿಸುವಲ್ಲಿ. ಭಾರತ ರಾಜ್ಯ ಮಟ್ಟದ ಆರ್ಥಿಕತೆಗಳನ್ನು ಪೂರ್ವಭಾವಿಯಾಗಿ ಡೈವರ್ಸಿಫೈ ಮಾಡೋ ಅವಶ್ಯಕತೆ ಇದೆ. ವಿಶೇಷವಾಗಿ ಕೃಷಿ ಅಥವಾ ಒಂದೇ ಉದ್ಯಮದ ಮೇಲೆ ಹೆಚ್ಚು ಅವಲಂಬಿತ ಆಗಿರೋ ರಾಜ್ಯಗಳಲ್ಲಿ ಹಸಿರು ಶಕ್ತಿ, ಡಿಜಿಟಲ್ ಹಣಕಾಸು ಮತ್ತು ಮುಂದುವರಿದ ಉತ್ಪಾದನೆಯಂತಹ ಅಭಿವೃದ್ಧಿ ವಲಯಗಳನ್ನು ಇಂಪ್ರೂವ್ ಮಾಡೋ ಅವಶ್ಯಕತೆ ಇದೆ. ಭಾರತದಲ್ಲಿ ಸುಧಾರಣೆಗಳ ಹೊರತಾಗಿಯೂ ಕೂಡ ಭಾರತ ಇನ್ನೂ ಕೆಂಪು ಟೇಪ್ ಮತ್ತು ಅಸಮಂಜಸ ಜಾರಿಯೊಂದಿಗೆ ಹೋರಾಟ ಮಾಡ್ತಾ ಇದೆ. ರಾಜ್ಯಗಳಲ್ಲಿ ಬ್ಯೂರೋಕ್ರಸಿಯನ್ನು ಕಡಿಮೆ ಮಾಡೋ ಅವಶ್ಯಕತೆ ಇದೆ. ನೀತಿ ಮತ್ತು ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳುವತ್ತ ತೀಕ್ಷ್ಣವಾದ ಗಮನ ಕೊಡೋ ಅವಶ್ಯಕತೆ ಇದೆ. ಅರ್ಬನ್ ಇಂಡಿಯಾದಲ್ಲಿ ಸ್ಮಾರ್ಟ್ ಸಿಟಿಗಳು, ಉತ್ತಮ ಸಾರ್ವಜನಿಕ ಸಾರಿಗೆ ಮತ್ತು ಸುಸ್ಥಿರ ನಗರ ಯೋಜನೆಗಳಲ್ಲಿ ಹೂಡಿಕೆ ಮಾಡಬೇಕಾಗಿದೆ. ಪರಿಸರ ಪ್ರಜ್ಞೆಯನ್ನು ಹೊಂದಿರತಕ್ಕಂಥ ಮೂಲಸೌಕರ್ಯ ಯೋಜನೆಗಳಿಗೆ ಜಾಸ್ತಿ ಒತ್ತು ಕೊಡಬೇಕಾಗಿದೆ. ಇಂದು ಭಾರತ ಅಪಾರ ಬಳಕೆಯಾಗದ ಪ್ರವಾಸೋದ್ಯಮ ಸಾಮರ್ಥ್ಯವನ್ನು ಹೊಂದಿದೆ. ಪ್ರವಾಸಿಗರ ಸುರಕ್ಷತೆಯೊಂದಿಗೆ ಜಾಗತಿಕ ಮಟ್ಟದಲ್ಲಿ ಇಂಡಿಯಾ ತನ್ನನ್ನು ತಾನು ಬ್ರಾಂಡಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಭಾರತ ಇಂದು ತಂತ್ರಜ್ಞಾನದಲ್ಲಿ ಪ್ರಪಂಚದಲ್ಲೇ ಶಕ್ತಿಶಾಲಿಯಾಗಿದೆ. ಆದರೆ ಅದರ ಸರ್ಕಾರಿ ಸೇವೆಗಳು, ಡಿಜಿಟಲ್ ಅಳವಡಿಕೆ ಮತ್ತು ಡೇಟಾ ಚಾಲಿತ ಆಡಳಿತವನ್ನು ವಿಶೇಷವಾಗಿ ತಳಮಟ್ಟದಲ್ಲಿ ಇನ್ನಷ್ಟು ಸುಧಾರಿಸೋ ಅವಶ್ಯಕತೆ ಇದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.